ಲೇ ಪರ್ಯ, ಅಷ್ಟು ಕಡ್ದಾರ ನಾ 10 ಎಕರೆ ಹೊಲ ಅದನ.
ಓ. ಕಡ್ದಾರ್ರಿ, ಈಗ ಇದನ್ನ ಕಡ್ದ ಅಲ್ಲಿ ಹೋಗ್ಯಾರ ಈಗ.
ಅಲ್ಲಿ ಮಾಲಕ್ ನೀನು ನಾನ?
ಹ್ಞೂ. ಏ ನೀವ ರೀ.
ಮತ್ತು ಅತ್ತಾಗೆ ನಿಂಗೆ ಯಾಕೆ ಹಿಡ್ಕೊಂತಿ ಈಗ ಇದನ್ನ?
ಇಲ್ರಿ, ನೆನಪಲ್ಲಿಲ್ರಿ.
ಛತ್ರಿ ತೋಲ್ ಚಪ್ಪಲ್ ಮತ್ತು ನಿನಗೆ
ಮಾಲಕ್ರ, ಚಪ್ಪಲ್ ನಾ ತೊಗೋಬೇಕ್ರಿ ನಿಮ್ಗೆ.
ಎದಕ್ಕೆ ನಾ ಯಾಕೆ ತಗೋತ್ಲಿ?
ವರ್ಷ ವರ್ಷ ಯಾರು ತೊಗೊಂಬರ್ತಾರೆ ಹೋಗಿ ಅಂಗಡಿ ಹೋಗಿ?
ಹಂಗಂದ್ಯಾ?
ಹಾಂ, ಮತ್ತು ಅದಕ್ಕಾರೆ ನಾನೇ ತೊಗೋಬೇಕ್ರಿ ನಿಮ್ಮ ಚಪ್ಪಲು.
ನಾ ಮತ್ತೆ ಬೇರೆ ತಿಳ್ಕೊಂಡ್ಯಾಳ. ಅದು ಇನ್ನೊಟ್ಟು ಐತೆ, ಅದೊಂದು 10 ಎಕರೆ ಕರಡಿಸ್ಬಿಡು.
ನಾ ಕಡಿಸ್ತೀನಿ ರೀ ಅದನ್ನೀಗ.
ಹ್ಞೂ ಅಲ್ಲಿ ಹೆಂಗೆ ಕಡ್ದಾರ ನೋಡ್ರ ನೋಡಂಬ ಒಟ್ಟು.
ಹಾಂ, ಬರ್ರಿ, ಚಲೋತ್ನೇ ಕಡ್ಸಿನಲ್ಲ.
ಕೋಲಿ ಗಿಲಿ ಬಿಟ್ಟಾರ ಏನು ಮಾಡ್ರ?
ಏ ಯಾರು ಬಿಟ್ಟಿಲ್ರಿ ಕೋಲಿ.
ಏ ಕಬ್ಬು ಹೆಂಗೆ ಚಲೋ ಕಡ್ದಾನ ಇಲ್ಲಿ ನೋಡಂಬ.
ಬರ್ರಿ ನೋಡಮ್ ಬರ್ರಿ, ಮತ್ತೆ ನೋಡಾಕ ಬಂದ್ರಿ ಇಲ್ರಿ.
ಹ್ಞೂ ನೋಡಂಬ ಚಂದಾಗ. ಹ್ಞೂ ಬೇಸಿ ಕಡ್ದಾರ ಪರ್ಯ.
ಹ್ಞೂ.
ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ಈ ಕೋಲಿ ಬಿಟ್ಟಾರ ಅಲ್ಲಿ ಇಲ್ಲಿ. ನೀ ಕಡ್ಸುದು
ಇಲ್ರಿ, ಅದು ನಾನು
ನೀ ಇವನ ಅಲ್ಲಿ ನಿನ್ನ ಕೆಲ್ಸಕ್ಕೆ ಎದಕ್ಕೆ ಇಟ್ಕೊಂಡೈತಿ ಇಲ್ಲಿ ಇಂಥ ಕಬ್ಬು ಕೋಲಿ?
ಕೆಲ್ಸಕ್ಕೆ ಇಲ್ರಿ, ಇದು ಕಾಳಿದ್ರಿ, ಇದು ಸಾಲ ಅವನು ಅವನ ಬಿಟ್ಟ ನೋಡ್ರಿ.
ಯಾರೇ ಹುಚ್ಚುಳ ಮಗ ಕಾಳೆ
ಅಲ್ಲಿ ಮ್ಯಾಕ್ ಕಡಿಯಾಕತ್ತಾರಿ, ಅಲ್ಲಿ ತೋರಿಸ್ತೀನಿ ರೀ ಕಟ್ಟ.
ನಿಮ್ಮ ಮೊದ್ಲಿಕ್ ನಿನ್ನ ನೀನು ತಗೋಬೇಕು.
ಇಲ್ರಿ ಇಲ್ರಿ, ಅಲ್ರಿ, ನಾನು ಇದಕ್ಕೆ ಹೋಗಿದ್ದೀನಿ ರೀ, ಹೊರಕ್ಕೆ ಹೋಗಿದ್ದೀನಿ ಅವಾಗ.
ಬಾ ತೋರ್ಸ್ ಬಾ ಅವ್ನು ಕಾಳೆ ಎಲ್ಲಿದ ತೋರ್ಸ್ ಬಾ ಅವನು.
ಹ್ಞೂ ಬರ್ರಿ.
ಏ ಬಡ ಬಡ ಕಟ್ರಿ ಕಬ್ಬು, ನಿಮ್ಮ ಸಂಬಂಧ ಅಲ್ಲೇ ಲೋಡ್ ಮಾಡೋರು ಆಳು ಖಾಲಿ ಕುಂತಾರ.
ಒಂದ್ ತಿಂಗಳಾತಪ್ಪ ನಿಮ್ಮ ಹೊಲ ಕಬ್ಬು ಕಡ್ಯಾಕತ್ತು, ಇನ್ನ ಆಗವಲ್ತು. ನೀ ನೋಡಿದ್ರ ಪಗಾರ ಕೊಡವಲ್ಲಿ. ಬಂತಿ ಪಾಟಿ ತರೋಣ ಬೇಡ, ನೀ ಯಾ ಮಾಲಕ್ ನೀನು? ಪಗಾರ ಕೊಡು ಮೊದಲ, ಪಗಾರ ಕೊಟ್ಟು ಮಾತಾಡು ಮೊದಲು ಹೋಗಿ ಈಗ.
ಮಾಲಕ್ರ, ನಿಮ್ಗೆ ಊರಾಗ ಭಾಳ ಅಂದ್ರೆ ಭಾಳ ಕಿಮ್ಮತ್ತು ಐತಿ, ಇಲ್ಲಿದ್ರೆ ನಿಮ್ದು ಕಿಮ್ಮತ್ತು ಉಳಿಲ್ಲ. ಬಾ ಹೋಗೋಣ ಬಾ ಮಾಲಕ್.
ಹ್ಞೂ ಲೇಪ್ 1 ಲಕ್ಷ 2 ಲಕ್ಷ ರೂಪಾಯಿ ಕಿಮ್ಮತ್ತು ಹೋಗುತ್ತೆ ನಂದು.
ಹ್ಞೂ.
ಲೇ ಬೈಕ್ ಯಾರ್ಲೇ ಇದು? ಲೇ ಯಾರ್ಲೇ ಇದು ಬೈಕ್?
ಏ ನಿಮ್ದ ರೀ ಮಾಲಕ್ರ, ನಿನ್ನೆ ನಿಶೆ ಆದಾಗ ಇಲ್ಲೇ ಬಿಟ್ಟು ಹೋಗಿರಿ ನೀವು.
ಲೇ ಮಗನ, ನಾನು ಕಾರ್ಗಡೆ ಬರ್ತೀನಿ, ಬೈಕ್ನೇ ಬರ್ತೀನಿ ಏನಾರ.
ಇಲ್ರಿ, ನಾನು ನಿನ್ನೆ ನೀವು ಬಿಟ್ಟಿದ್ದು ಒಂದಿಟ್ಟು ಎಣ್ಣೆಗ ನಾನು ಒಂದಿಟ್ಟು ಕುಡ್ದೀನಿ ರೀ, ನನಗೂ ನೆನಪಾಗವಲ್ರಿ. ಇಲ್ಲಿ ಮಗ್ಲು ಹೊಲ್ದಾರ ಇರ್ಬೇಕಾಡ್ರಿ ಅದು ಬೈಕ್.
ಕರಿ ಅವನ, ಯಾರು ನೋಡೋದು ಕರಿ. ನಾಳೆ ಪೀಕ್ ಬಿಟ್ಟಾಗ ಮಗ ಹಿಂಗ ಅಡ್ಡಾಡ್ಸ್ತಾರ ಅವ್ರು.
ಏ ಇಲ್ಲ ಇಲ್ಲ, ಹೇಳ್ತೀನಿ.
ಕರಿ, ಯಾರು ನೋಡೋರು ಕರಿ, ಮೊದ್ಲು ಕರಿ ಹೇಳೋರಿಗೆ.
ಇಲ್ರಿ ಮಾಲಕ್ರ, ನಾನು ನಿನ್ನೆ ಒಂದು ಸ್ವಲ್ಪ ನಿಮ್ದು ಉಳಿದಿದ್ದ ಎಣ್ಣೆ ಕುಡಿದ್ನಲ್ಲ, ಹಂಗಾಗಿ ಯಾರು ಅಂತ ಗೊತ್ತಾಗೋಲ್ರಿ ನನಗೆ. ಗೊತ್ತಾತಂದ್ರೆ ಹೇಳ್ತಿದ್ದೀನಿ ರೀ ನಾನು.
ಮಾಲಕ ನೀನು ನಾನ ಮಗನ.
ನೀವು ರೀ ಎಸ್ ಬರೀ ಹೇಳ್ಬೇಕು.
ಮತ್ತ ಛತ್ರಿ ನಿನಗೆ ಹಿಡ್ಕೊಂಡು ಹೊಂಟಿಲ್ಲ, ನನಗೆ ಯಾಕೆ ಹಿಡಿಯವಲ್ಲಿ?
ಮತ್ತು ನಿಮ್ಗೆ ಹೇಳಿದ್ನಲ್ರಿ ನಾನು,
ಇಲ್ಲ ನೀನ ಮಾಲಕ ಬಿಡು, ನಾನ ಹಿಡ್ಕೊಂತೀನಿ ಹಿಂಗತ್ತೆ, ಹಿಡ್ಕೊಂಡ್ ಬರ್ತೀನಿ ನಿನ್ ಜೊತೆ.
ನಿಮ್ಗೆ ಹೇಳಿದ್ನಲ್ರಿ ಅಪ್ಪ, ನಾರ ಎಲ್ಲಿ ಹಿಡ್ಕೊಂಡು ನನಗೆ.
ಕರಿ ಆ ಬೈಕ್ ಯಾರು ನೋಡು, ಕರಿ ಅವನ,
ಬಹುಶಃ ಅದು ಇವ್ರದ ಇರ್ಬೇಕ್ರಿ ಬೈಕ್.
ಕರಿ ಕರಿ ಅವನು ಕರಿ.
ಏ ಬಾರೋ ಇಲ್ಲಿ.
ಹೋರಿ.
ಬೈಕ್ ನಿಂದನಪ್ಪ ಅದ?
ಹಾಂ, ನಂದಾರಿ ಮಾಲಕ್ರ.
ಅಲ್ಲಿ ಅದನ್ನ ತಕ್ಕೋದ್ರ ಮೊದಲ ಇವತ್ತ ಖಾಲಿ ಹೊಲ ಐತೆ ಅಂತೇಳಿ ಅಡ್ಡಾಸ್ಕೊಂತ ಬರ್ತೀರಿ ಮಕ್ಕಳ.
ನಂದಾರಿ ಮಾಲಕ್ರ, ಮರಿಗೆ ತಪ್ಲ ನೀರು ಕುಡ್ಸಕ್ ಬಂದಿದ್ದೇನೆ ರೀ, ತಕೊಂತೀನಿ ರೀ ಈಗ.
ಯಾಕ ಕಾಲು ಏನಾರ ಮುರಿದಿದ್ದು ನಮಗನ ನಡ್ಕೊಂತ ಬಂದು ಹಾಕ್ಬೇಕಿಲ್ಲ. ಇವತ್ತ ಖಾಲಿ ಹೊಲ ಐತೆ ಅಂತಂದು ಅಡ್ಡಾಡ್ಸ್ಕೊಂಡ್ ಬರ್ತಿ, ನಾಳೆ ಪೀಕ್ ಬಿತ್ತಿರ್ತೀವಿ, ಪೀಕ್ನಾಗ ಅಡ್ಡಾಡ್ಸ್ಕೊಂಡ್ ಬರೋ ಮಕ್ಕಳ ನೀವು. ತಕೋ ಮಲ್ ತಕೋ ಬೈಕ. ಹಂಗ ಬೀಳ್ ಬಿದ್ದತ್ತಂತಂದು ಇಲ್ಲಿ ಹಾಸ್ಕೊಂಡ್ ಮಕ್ಕೊಂದ್ಯಪ್ಪ ಅಂತಂದ್ರ ಮಕ್ಕೊಂದ ಮ್ಯಾಗು ಹಾಸ್ಕೊಂಡ್ ಬರೋದು ಮಕ್ಕಳ ಅದಿರಿ ನೀವು. ಹೋಗ ತಕೋ ಬೈಕ್ ತಕೋ ಮಲ್ಲ.
ಇಲ್ಲ, ಹಾಂ, ತಕೊಂತೀನಿ ರೀ.
ಹೋಗ ಮಕ್ಕಳ ಮಕ್ಕಳ.
ಏನ್ರಿ ಮಾಲಕ್ರ ಗಂಡ್ಮಕ್ಳಂಗೆ ನ್ಯಾಯ ಹೇಳಿದ್ರಿ ಇನ್ಯಾಗ?
ಯಾಕ್ಲೇ ಮಗನ ಗಣಮಗ ಅಲ್ಲ ನನ್ನ ಮಗನ. ಒಂದ್ ಡಜನ್ ಮಕ್ಳು ಅದಾವ ನನಗ, ಒಳಗ್ ಒಂದ್ ಡಜನ್ ಅದಾವು, ಹೊರಗೆ ಒಂದ್ ಡಜನ್ ಅದಾವು ಮಕ್ಳ ಮಗನ.
ನಿಮ್ಮ ರೈಟ್ ಹ್ಯಾಂಡ್ ರೀ ನಾಣ, ನಿಮ್ಗೆ ಎಷ್ಟು ಅದ ಅಂತ ಗೊತ್ತಿರಲ್ರಿ ನಮಗೆ.
ಆ ಮತ್ತ ಗಣಮಕ್ಳ ಹಂಗ ಬಾಗಿ ಅದಕ್ಕೆ ಇಟ್ಕೊಂಡಿಲ್ಲ ನಿನ್ನ ಮಗ ನಾನ.
ಅಲ್ಲಿ ಗಂಡು ಮಕ್ಳು ಆಗೋದಲ್ಲ, ಇಲ್ಲಿ ಗಂಡು ಮಕ್ಳು ಆದ್ರಲ್ಲ ಅದು ಗ್ರೇಟ್.
ಬಾ ಇವ್ರವ್ರು ಹಂಗ ಬಿಟ್ರ ಹಂಗ ತಲೆ ಮ್ಯಾಗ ಹರಿಯಾಡ್ತಾರ ಅವರು.
ಆತ್ ಬರ್ರಿ, ಅಲ್ಲಿ ಗ್ಯಾಂಗಿನ ತಲೆ ಹೋಗೊಂಡ್ ಬರ್ರಿ ಈಗ.
ಹೋಂಬಾ ಕಡೆ ಹತ್ತಾರ ಅವ್ರ.
ಕಡ್ಯಾಕತ್ತಾರ್ರಿ.
ಏ ಕಬ್ಬು ಒಗತ್ತೆ ಕಡ್ರಪ್ಪ.
ಆಯ್ತಾಳ್ರಿ ಮಾಲಕ್ರ. ಏನ್ರಿ ಮಾಲಕ್ರ, ಕಡ್ದು ಕಡ್ದು ಐದು ಒಂದು ನೈಂಟಿ ಅಂತ್ರಿ, ಒಂದು ಕ್ವಾರ್ಟರ್ ಅಂತ್ರಿ, ಒಂದು ಏನ್ರಿ ಒಟ್ಟು ಮಾಡ್ರಿ ಮಾಲಕ್ರ.
ಮೊದ್ಲೇಕ ಕಬ್ಬು ಕಡ್ರಿ, ಕಬ್ಬು ಕಡಿದು ಮುಗಿಸ್ರಿ. ಪಾರ್ಟಿ ಚಿಕನ್ ಗಿಕ್ಕನ್ ಎಲ್ಲ ಕೊಡಿಸ್ತೀನಿ. ಗೋವಾಕ್ ಹೋಗೋಣ ಟೂರಿಗೆ.
ಏನೇ ಕೊಡ್ಸಂಗಿಲ್ಲ ಹಂಗ ಅಂತ ನಾವು ಮಾಲಕ.
ಏನು ಕೊಡ್ತೀರಿ ಮಾಲಕ್ರ? ನೀವು ಆಗ ಅನ್ನೋದಾತ್ರಿ, ಒಂದಿನ ಕರ್ಕೊಂಡು ಹೋಗಲ್ರಿ ಬಿಡವಲ್ರಿ, ಒಂದಿನಾರು ಮಾಡ್ರಿಲ್ಲ.
ಮಾಡೋನ್ ತೋರು ಮರ್ರಿ, ನಿಮ್ಕಿಂತ ಹೆಚ್ಚಿಂದ ಐತಿ.
ಅವ ಕೊಡಿಸ್ದಂಗ ನೀವು ಇಸ್ಕೊಂಡಂಗ
ಹೋರ್ ಒಂದ್ 2-3 ಲಕ್ಷ ರೂಪಾಯಿ ಹೋದ್ರ ಗೊತ್ತಾ? ಬಡ ಬಿಡ ಕಡ್ರಿ.
ಎಲ್ಲ ಬೊಂಬು ಹೊಡ್ತಾನ ಮಾಲಕ, ನಂಬಕ್ ಹೋಗೋಣ
ಹ್ಞೂ ಬಿದ್ದಿಲ್ಲಲ್ಲ ಇದೇನು? ಹ್ಞೂ ಏ ಕೋಲಿ ಪಾಲಿ ನೋಡ್ಕೊಂಡು ಕಬ್ಬು ಚಂದ ಕಡ್ರಿ ಓ ಮರ್ಯ.
ಕಡ್ದೇವ್ರಿ ಮಾಲಕ್ರ, ಕಡ್ದೇವಿ. ಈ ಊರ್ ಬಡ್ಡೆ ಹೊಲ ಆಗಿ ನೋಡ್ರಿ, ಎಲ್ಲಿ ಬೇಕಲ್ಲಿ ಬರೀ ಮಂದಿ ಮಂದಿ ಬರ್ಗಿನ ಅದಾವ ಇಲ್ಲಿ.
ಹೌದಾ?
ಹ್ಞೂ ರೀ, ನೋಡ್ರಿ ಅವ್ರಕ
ಅಲ್ಲ ಮುಂದಿನ ಸಲ ಕಬ್ಬು ಹಾಕೋದು ಬ್ಯಾಡ ತೋ ಇದಕ್ಕ.
ಕಬ್ಬು ಹಾಕಿರ್ ನೋಡ್ರಿ, ಕಬ್ಬು ಹಾಕಿರ್ ಆಯ್ತು ನೀವು ಬದೇವ ಎಲ್ಲ ಚಡ್ಡಿ ಹರಿದು 12 ಆಗ್ಯಾವ್ರಿ ಮಾಲಕ್ರ.
ಹೌದು ಹೌದು ಹೌದು, ನಮ್ದು ಹರಿಯಾಗತ್ತ ತಾಳಿಲ್ಲ.
ಏನ್ ಹರುತ್ರಿ ನಿಮ್ದು? ನಮ್ದು ಹರುತ್ರಿ ಮಾಲಕ್ರ.
ಮಾಲಕ್ರ. ನಿಮ್ ಚಡ್ಡಿ ಮಲ್ಲ ಹರತ್ರಿ, ನಾಳೆ ಅರ್ವಾಗ ನಾನು ಹೊಡಿತೀನಿ ರೀ.
ಹೌದು, ನಮ್ಮ ಮರ್ಯಾದೆ ತೆಗಿಯಕ್ ನಿಂತೆ ನೀನು.
ಏ ಇಲ್ರಿ, ಇಲ್ಲ ಇಲ್ರಿ, ಸಾರಿ ರೀ.
ಏ ಕಾಳು ಅಂತಾರಲ್ಲೋ, ಎಲ್ಲಿದನವ?
ಕಾಳ್ರಿ ಓ ಎಲ್ಲಾರ್ಕಿ ಹಿಂದಿರ್ತೇನ್ರಿ.
ಹಾ ಅಲ್ಲ
ನಿಮ್
ಇಷ್ಟು ಸುದ್ದ ಕೋಲಿ ಬಿಟ್ಟ ನೋಡ್ರಿ ಅಲ್ಲಿ.
ಅವನು
ನಮ್ಮ ಮಾಲಕ್ರಂಗ ಎಲ್ಲಾರ್ಕಿಂತ ಹಿಂದಿರ್ತಾನ ಇಲ್ರಿ.
ಮಾ ಲೇ ಲೇ, ಕಬ್ಬು ತುಡು ಮಾಡ್ಕೊಂಡು ಹೋಗ್ತ್ಯಾ?
ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ,
ಹಾ, ಇದೋ ಎಮ್ಮೆ ಬಂದೆ ಇನ್ನೇಮ್ ಬಂದೆಪ್ಪ ಅಂತಾರ, ಇಲ್ಲೇ ಹೇಳ್ತೆ ಅಂತಲ್ಲ ನೀ ಮುಂಜಾನೆ ಬಂದ.
ಇಲ್ರಿ, ಏನಲ್ರಿ, ಏನಾರಿ ಗೊತ್ತಿಲ್ರಿ, ಏನಾರಿ ಗೊತ್ತಿಲ್ರಿ.
ಮತ್ತೆ ಯಾರ ಹೇಳ್ತಾರ?
ಅಲ್ಲ ಇವ್ ನೋಡ್ ಮಾಲಕ ಒಂದು ಕಬ್ಬುನು ತೊಗೊಂಡ್ ಹೋಗಕ್ ಬಿಡೋಲ್ಲ ಲೋ ಮರಿ, ಎಟ್ರ ಗಳಿಸಿಟ್ಟು ಏನ್ ಮಾಡ್ತಿರ್ಬೇಕು. ಹೋಲ್ ಬಿಡ, ಒಂದಿನ ಸುಟ್ಕೊಂಡ್ ಹೊಕ್ಕಣ.
ಏ ಕಾಳು ಎಲ್ಲಿ ಲೇವ? ಹಾ, ಏ ಕಾಳು ನೀನ ಎಲ್ಲಿ ಅದನವ?
ನಾನು ಅಲ್ಲಿ ಸೋಕರ ಅಲ್ಲಿ ಮಕ್ಕೊಂಡ್ ನೋಡ್ರಿ, ಅಲ್ಲಿ ಮಕ್ಕೊಂಡ್ ನೋಡ್ರಿ.
ಏ ಕಾಳಿ ಎಲ್ಲಿ ಬಂದ್ಲೇವ ಕಾಳಿ? ಲೇ ಕಾಳಿ ಅಂದ್ರೆ ನೀನ ಅಲ್ಲೇ?
ಹ್ಞೂ, ನಾನು ನೋಡ್ರಿ ಏನಾತ್ರಿ ಈಗ?
ಅಲ್ಲೇ ಮಗನ ಕಾಳಿ ಅಂತ ದೊಡ್ಡ ಹೆಸರು ಪಡ್ದೈತೆ ಅಲ್ಲಿ. ನೀ ಎಲ್ಲಿ ಎಲ್ಲರ ಮುಂದೆ ಹೋದ್ರ ನೀ ಎಲ್ಲರ್ಕಿನ್ನ ಹಿಂದೆ ಇದೆಯಲ್ಲ ಕಬ್ಬು ಕಡಿದ್ರ ಒಳಗ.
ನೀರ ತಂದು ಹಾಕೊಡ್ರಿ ಅಲ್ಲದ.
ಅಲ್ಲ, ಕಬ್ಬು ಕಡಿದ ಹಿಂದೆ ಉಳಿದ್ರೆ ಉಳಿಯೋಲಕ್ಕ ಬಂದ್ ಮಕ್ಕೊಂದೆ ಅಲ್ಲಿ ಅಪ್ಪ ಇಲ್ಲಿ.
ಏ ಗೋವಾಕ್ ಹೋಗ್ಬೇಕ್ರಿ ಹಂಗೆ ಹಾಕ್ಯಾಡ.
ಹಾ,
ಗೋವಾಕ್ ಹೋಗೋದೈತ್ರಿ ಮುಕ್ಕೊಂಡಿಂದ ಬಂದ.
ಗೋವಾಕ್ ಹೋಗೋದೈತಿ ಮಕ್ಕೊಂದಿ. ಕಾಳೆ ನೀನ ಅಲ್ಲಿ?
ಯಾಕ್ರಿ ಏನಾಯ್ತ್ರಿ? ನಾನ ರೀ.
ಹಾ, ಅಲ್ಲೇ ಮಗನ ಎಲ್ಲರ್ಕಿಂತ ಕಬ್ಬು ಕಡ್ಕೊಂತ ಮುಂದೆ ಹೋಗಿಲ್ಲ, ನಿನಗ ಬಹುಮಾನ ಕೊಡಕ್ ಬಂದಿನಿ. ಎದ್ದು ಹೇಳ್ತೀನ ಮಗನ, ಒತ್ತದೆ ಅಂದ್ಯಾ? ಹಾ ನಡಿ, ಕಬ್ಬು ನಡಿ ನಡಿ. ಕಬ್ಬು ಕಡಿ ನೋಡೋಣ ಹೆಂಗ್ ಕಡಿತಿ.
ಸರಿ,
ಮಕ್ಕಕ್ಕೆ ಹೋಗದಿ.
ಮತ್ ಮುಂದೆ ನಿಂತ್ರ ಮಗಕ್ಕೆ ಹೋಗಿಲ್ಲ, ಮತ್ತೆ ಎದಕ್ ಸಾಮಾನಕ್ಕೆ ಹೋಗಿತ್ತಾನ. ಅಲ್ಲ ಕೋಲಿ ನೀವು ಮುಖ ತಿರ್ಕೊಂತೀರಿ ಹಿಂಗ್ ತಾವು. ಹಾ ಹಾ
ಇನ್ನು ಇದಕ್ಕಿನ್ನ ಹೆಚ್ಚು ಹೋಗೋದು ಕೇಳ್ಬೇಕ್ರಿ ನಾ.
ಇಲ್ಲಿ ನೋಡಿಲ್ಲ ಕೋಲಿಯಾರ ನೋಡ ಮಾಲಕ ನನ್ನ ಟಪ ಟಪ್ ಟಪ ಟಪ್ ಮಾಡಕತ್ತನ.
ಏನಾಗಲ್ಲ ನೋಡ್ರಿ,
ಏನೇನಾಗುಲ್ಲ.
ಬಿಸಿಲು ಭಾಳ ಐತ್ರಿ ಹಂಗಾಗಿ
ಏ ಕಬ್ಬು ಚಂದಾಗ ಕಡಿ.
ಆಯ್ತು ಹೇಳ್ರಿ ಮಲಕ್ರ. ಪಾರ್ಟಿ ರೀ ಮಲಕ್ರ, ಪಾರ್ಟಿ
ಹಾ, ಕಾಲ್ ಮರಿ
ಹಂಗ್ಯಾಕ್ರಿ?
ಕಡಿ ಮೊದ್ಲ ಕಬ್ಬು ಕಡಿ, ಕೊಡ್ತೀನಿ ಅದು ಪಾರ್ಟಿ.
ಮಾನ್ಯ ಹರಿದಿದ್ದು ಅವನ ಹೊಸ ತೊಂಬರ್ರಿ ಅನ್ನ.
ಚಂದ ಅಯ್ಯೋ ಕೋಲಿ ಬಿಡಬಾಕ್ ಹೋಗ್ಬೇಡ, ಚಂದ ಕಡಿ.
ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ.
ಹಾ ಬರ್ತೀನ ಏನ? ಇವ್ರು ಅವ್ರ ಕಬ್ಬು ಹೆಂಗೆ ಕಡಿತಾರ ಏನು, ಕಬ್ಬರ ಕಡಿಯಾಕ ಬರುತ್ತ ಏನಿಲ್ಲ. ಅಲ್ಲ ಇವನವನ ಯಾರು ಲೇವ ಇಲ್ಲೇ ಕುಂತನ ಕಬ್ಬು ಕಡಿದ್ ಬಿಟ್ಟು ಬಂದ. ಏಯ್ ಇಲ್ಲೇ ಕುಂತಿಲೇ?
ಇಲ್ರಿ ಮಲಕ್ರ,
ಯಾವಾಗ ಕುಂತಿಯಪ್ಪ ಇಲ್ಲೇ?
ಮುಂಜಾನೆ ಕೂತೀನ್ರಿ.
ಕಬ್ಬು ಯಾಕೆ ಕಡಿಯಕ್ ಹೋಗಿಲ್ಲ ನೀನು?
ಇಲ್ರಿ ಮಲಕ್ರ, ಮುಂಜಾನೆ ಕಬ್ಬು ಕಡೆಗೆ ಹೋಗ ಕೊಯ್ತಾ ಮಂಡಾಗಿತ್ರಿ. ರಾತ್ರಿ ಮನಿಗೆ ಹೋರ್ ನಾನು ಹೆಂಡ್ತಿ ಕೂಳ ಹಾಕುಲ್ರಿ ನನಗೆ, ಹಂಗಾಗಿ ಕುಂತೀನ್ರಿ ಮಲಕ್ರ.
ಸುಳ್ಳು ಹೇಳ್ತಿ ನಮಗರ ಏನ ಕರೆ ಹೇಳಕ್ ಕೂತಿ ಇದನ್ನ ಎಲ್ಲ ನಾಟಕ.
ಇಲ್ರಿ ಮಾಲಕ್ರ, ನಿಮ್ಮ ಮಾನಗಿರಿ ಇದು.
ತುತ್ತು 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 ನನ್ನ ಆನಿ ಇಡಬೇಡ ಯಪ್ಪ, ನನ್ನ ಆನಿ ಇಡಬೇಡಕ್ ಹೋಗ್ಬೇಡ. ಅದನ್ನೇನು ಹೇಳಕ್ ಹೋಗ್ಬೇಡ ಮಗನ. ಅಡ್ವಾನ್ಸ್ 30,000 ರೂಪಾಯಿ ಕೊಟ್ರಿ ನೀ ಸುಮ್ಮ ಮುಕ್ಕುಳಿ ಮುಚ್ಕೊಂಡ್ ಕ್ಯಾಟ ಕಬ್ಬು ಕಡಿಬಾ. ಏ ಇಟ್ಟ ಹಚ್ಚಿರಣ ಆಟ ಮಕ್ಕಳ. ನನ್ನ ಆಳೊಬ್ಬ ಅದನ ಮಗನ ನನ್ನ ಮಗ್ಲ ಇರ್ತಾನ, ಮತ್ತು ನನ್ನ ಮಗ್ಲ ಇದ್ಕೊಂಡ್ ಕ್ಯಾಟ ಮತ್ತು ನನ್ನ ಮರ್ಯಾದಿನ ತೆಗಿತಾನ ಆ ಮಗ, ಬೋಳಿ ಮಗ.
ಮಾಲಕ್ರ ಹೋಲ್ ಬಿಡ್ರಿ, ಅದು ಒಂದು 50 ರೂಪಾಯಿ ಇದು ಕೊಡ್ರಿ.
ಆ 50 ರೂಪಾಯಿ ಸಾಕನು? 50 ರೂಪಾಯಿದಾಗ ಎಣ್ಣೆ ಬರಂಗಿಲ್ಲ.
ಮಾಲಕ್ರ ನಂದಾಕು 10 ರೂಪಾಯಿ ಐತ್ರಿ.
ಅದಕ್ಕ ಅಂತೀನಿ ಮಗನ, ಎದಕ್ ಕುಂತಿ ಅಂತಂದು ಇಲ್ಲೇ ಎಣ್ಣೆ ಹೊಡ್ಯಾಕ ಹೋಗ್ಬೇಕಂತಂದ ಕುಂತಿ ಮಗನ ನೀ ಇಲ್ಲೇ, ಹೌದಲ್ಲ? ಕಬ್ಬು ಕೊಡಿ ಮಕ್ಕಳು ಅಲ್ಲಿ ನೀವು ಒಟ್ಟು ಇಟ್ಟ ನಮ್ಮನ್ನ ಬೋಳಸ್ಕೋ ಅಂತ ಹೋಗ್ಬಿಡಕ್ ನಿಂತು ಬಿಟ್ರಿ ನೀವು. ಒಟ್ಟ ನಮ್ದ ಜೀವ ತಿಂದು ಜೀರಿಗೆ ಹರಿಯಾಕ. ಬಾ ಓ ಬಾ, ಬಡ ಬಡ ಕಬ್ಬು ಕಡಿ ಬಾ. ಮುಕ್ಳಿ ಮುಚ್ಕೊಂಡ್ ಕಬ್ಬು ಕಡ್ಯಾಕ ಹೋರಿ ಮಕ್ಕಳ. ಒಬ್ಬ ಕಾಳು ಅಂತದ ನಾವು ಪಡ್ದಾಗ ಹೋಗಿ ಮಕ್ಕೊಂತಾನ. ನೀ ನೋಡಿದ್ರ ಇಲ್ಲಿ ಏನ ವಂಡಿ ಬ್ಯಾ ಬಂದ್ ಮಕ್ಕು ಕುಂದಿರ್ತೀರಿ. ಹೋರ ಹೋಗ ಕಬ್ಬು ಕಡಿ ಬಡ ಬಡ. ಸಾಕಾಗೈತಿ ನಿಮ್ಮ ಸಂಬಂಧ. ಕೊಟ್ಟ ಹೊಲ ನಿಮ್ಮ ಹೆಸರಲ್ಲಿ ಹಚ್ಚಿ ಬಿಡ್ತೀನಿ, ತೊಂದು ಹೋಗ್ಬಿಡ್ರಿ ಅತ್ತಾಗ. ಅಲ್ಲ ಹಾಕಬೇಕು. ಹಾ ಹೇಳ್ತೀನ, ಹೇಳ ಮ್ಯಾಗ. ಹಾ ಎದ್ದೇಳ, ಮತ್ತೆ ಕುಂದಿರ್ತೀನ.
ಆಯ್ತು ಆಡ್ರಿ ಮಾಲಕ್ರ, ಕಡಿತೀನಿ ರೀ.
ಹೋಗ ಕಡಿ ಹೋಗ, ನಾನು ದೊಡ್ಡ ಕೆಲಸ ಐತಲ್ಲ ಹೋಗ್ಕಿನ.
ಹೆಂಗಾರು ಮಾಲಕ ಮನಿಗೆ ಹೋದ್ನಾ, ನಾನು ಕೊಡುವುದೇ ಇಲ್ಲ.
ಹಾ ಲೋಡ್ ಮಾಡ್ಸಕತ್ತೀನಿ ಅಪ್ಪ.
ಹ್ಞೂ ರೀ, ಲೋಡ್ ಮಾಡ್ಸೇನ್ರಿ ಮಾಲಕ್ರ.
ಹಾಂ ಮಾಡಿಸ್ ಮಾಡಿಸ್, ಚಂದ ಮಾಡಿಸ.
ಹ್ಞೂ ರೀ.
ಏ ಕಾಳಿ, ಏನ್ ಮಾಡತ್ಲಿ ನೀನ? ಡ್ಯಾನ್ಸ್ ಮಾಡೋಯ್ತಿ ನಮಗನ, ಬಡ ಬಡ ಮಾಡಿ ಲೋಡ.
ಮಾರಾಯ ಮಾಲಕ ಹೊಯ್ಯಾರ ಅಂತ ಚಡ್ಡಿ ಹರಿದು 12 ಆಗೈತೆ ನಮ್ದು. ನೀನ ಆಪ್ರ ಹಡ ಹೋರಿ.
ಊರ್ ಬಡ್ಡೆ ಹೊಲ ಮಾರ್ಯ, ಹೇತ್ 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 ಪ್ಯಾಂಡ್ಯಾಗ ಹೇಲ ಜುಗುತ್ತಪ್ಪ ಮಾರ್ಯ. ನಮ್ಮ ಮನೆ ನಮ್ಮ ಸಾವ್ಕಾರ ಸಲ ಸಾಕಾಗೈತಿ. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ನಮ್ಗೆ.
ಏ ಮಾಲಕ, ಚಿಕನ್ ಕೊಡ್ಸೋ ಮಾಲಕ.
ಆಗ ಇವ್ರು ಅವ್ರು ನೋಡಿ ಇಲ್ಲಿ ಒಬ್ರು ಮಾಡಿದ್ನ್ಯಾ, ಒಬ್ರು ಹೇಳಕ್ ಹೋದ್ನ್ಯಾ, ಒಬ್ರು ಹುಚ್ಚ ಹೇಳಕ್ ಹೋದ್ನ್ಯಾ, ಸಾಕಾಗೈತಪ್ಪ ಅಪ್ಪ ನಮಗಂತರು. ಈ ಕಬ್ಬರ ಯಾವಾಗ ಮುಗಿತಂತೀನಿ ನೋಡ್ ನಾನು.
ಹಾಂ ಮಾಲಕ, ಲೋಡ್ ಆತ.
ಲೋಡ್ ಆತು. ಏನೀಗ
ಚಿಕನ.
ಚಿಕನ್ ಬೇಕಾ?
ಹ್ಞೂ.
ನಿಮ್ಮವನ ನೆಟ್ಟಗ ಕಬ್ಬು ಕಡೆ ಕಲಿ, ಆಮೇಲೆ ಚಿಕನ್ ತಿನ್ನಕತ್ತೆ ಹೋಗ.